ಸತ್ಯವೇದದಲ್ಲಿ ಹಲವು ಕಡೆಗಳಲ್ಲಿ ಮುಳ್ಳುಗಿಡಗಳ ಬಗ್ಗೆ ಓದುತ್ತೇವೆ. ಇಸ್ರಾಯೇಲರು ಐಗುಪ್ತ ದೇಶದಲ್ಲಿ ಗುಲಾಮರಾಗಿದ್ದರು. ಅವರ ಜೀವನವು ಒಂದು ಮುಳ್ಳುಗಿಡಗಳ ನಡುವೆ ಇರುವಂತಹ ಜೀವನವಾಗಿತ್ತು. ಮುಳ್ಳುಗಳ ಥರ ಚುಚ್ಚಲ್ಪಡುವಂತಹ ಜೀವಿತವಾಗಿತ್ತು ಅವರದು. ಆದುದರಿಂದಲೇ ದೇವರು ಮೋಶೆಗೆ ಮುಳ್ಳಿನ ಪೊದೆಯೊಳಗೆ ಕಾಣಿಸಿಕೊಂಡು ಮಾತನಾಡುತ್ತಾನೆ. ಪರಮಗೀತ 2ನೇ ಅಧ್ಯಾಯ 2ರಲ್ಲಿ ನನ್ನ ಪ್ರಿಯಳು ಮುಳ್ಳುಗಳ ಮಧ್ಯದಲ್ಲಿನ ತಾವರೆಯಂತೆ ಸ್ತ್ರೀಯರಲ್ಲಿ ಶ್ರೇಷ್ಠಳು ಎಂದು ಬರೆದಿದೆ. ಇವತ್ತು ನಿಮ್ಮ ಜೀವಿತವೂ ಕೂಡ ಮುಳ್ಳುಗಳ ಮಧ್ಯದಲ್ಲಿರುವಂತೆ ನೆನೆಸ್ತೀರಾ? ನಾಲ್ಕು ಕಡೆಗಳಿಂದಲೂ ಮುಳ್ಳುಗಳಿಂದ ಚುಚ್ಚಲ್ಪಡುವಂಥ ಅನುಭವವಾಗಿದೆಯಾ ನಿಮ್ಮದು? ನಿಮ್ಮನ್ನೇ ನೋಡಿ ಯೇಸುಕ್ರಿಸ್ತನು ಹೇಳುತ್ತಾನೆ, ನೀವು ಮುಳ್ಳುಗಳ ಮಧ್ಯೆ ಇರುವ ತಾವರೆಯಂತೆ. ದೇವರು ನಿಮ್ಮನ್ನು ತುಂಬ ಪ್ರೀತಿಸ್ತಾರೆ. ಬೇರೆಯವರು ಅನೇಕರು ಇರಬಹುದು, ಆದರೆ ನೀವು ಆತನಿಗೆ ವಿಶೇಷವಾಗಿದ್ದೀರಿ. ಆತನ ಕಣ್ಣು ನಿಮ್ಮನ್ನೇ ನೋಡುತ್ತಿದೆ. ಒಂದು ದಿನ ದೇವರು ನಿಮ್ಮನ್ನು ಚುಚ್ಚುವಂಥ ಎಲ್ಲ ಮುಳ್ಳುಗಳನ್ನು ತೆಗೆಯುತ್ತಾರೆ. ಅದೇ ವಾಕ್ಯದಲ್ಲಿ ಪರಮಗೀತ 2:4 ಓದುತ್ತೇವೆ, ಅವನು ನನ್ನನ್ನು ಔತಣ ಶಾಲೆಗೆ ಬರಮಾಡಿಕೊಂಡನು ಎಂದು. ಹೆದರಬೇಡಿ, ಅತಿ ಶೀಘ್ರದಲ್ಲಿ ದೇವರು ನಿಮಗೋಸ್ಕರ ಔತಣಕೂಟವನ್ನು ಏರ್ಪಡಿಸುತ್ತಾನೆ ಪ್ರಿಯರೇ.